ಹೊಡಿದು ಬರಬೇಕು. ನಿಮ್ ಕಾರ್ಯಕ್ರಮ ಮಕ್ಕಳು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರೆ ಚಪ್ಪಾಳೆ ತಟ್ಟಬೇಕು. ನೋಡಿ ಇಲ್ಲೆಲ್ಲ ಒಳ್ಳೊಳ್ಳೆ ಡ್ಯಾನ್ಸ್, ನದೀನ್ ದೀನ್ ತನ ಅಮೈಲ ಕಾಮಲಕ ಅಂತ ಏನು ಒಳ್ಳೆ ಒಳ್ಳೆ ಡ್ಯಾನ್ಸ್ಗಳು ಮಾಡ್ತಾವ್ರೆ ಹುಡುಗರೆಲ್ಲ. ಆ ತಿನ್ನ ಪಟ್ಟಿ ಪಟ್ಟಣ ಟಿಪ್ಪಣ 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 ಅಂತ. ಮೊನ್ನೆ ಒಂದು ಬಂತು ಕನ್ನಡ ಕಾರ್ಯಕ್ರಮ, ಕನ್ನಡ ರಾಜ್ಯೋತ್ಸವ. ಒಂದು ಮಕ್ಕಳು ಗ್ಯಾಂಗ್ ಬಂತು, ದೊಡ್ಡ ದೊಡ್ಡವ್ರೆ. ಹಲೋ ಸರ್, ನಮ್ಗೆ ಹತ್ತು ನಿಮಿಷ ಟೈಮ್ ಕೊಟ್ಟರೆ ಸ್ಟೇಜ್ ಬಿಟ್ಕೊಡ್ರಿ ಅಂದ್ರು. ಏನ್ ಮಾಡ್ತೀರಂದೆ? ಹಾಡಿಗೆ ಡ್ಯಾನ್ಸ್. ಯಾವ ಹಾಡು? ಕನ್ನಡ ಹಾಡು, ಎಲ್ಲ ಮಕ್ಕಳಿಗೆಲ್ಲ ಗೊತ್ತು ಅಂದ್ರು. ಕನ್ನಡ ಹಾಡ, ಓಕೆ ಬನ್ನಿ ಅಂದ್ರು. ನಾವು ಮುಂದ್ಗಡೆ ಕೂತ್ಕೊಂಡು ಒನ್ ಟೂ ತ್ರೀ ಸ್ಟಾರ್ಟ್. ಯಾವ ಹಾಡು? ನನ್ನ ಫ್ರೆಂಡು ಸೀನಾ ಅಂತ ಬಿದ್ದು ತುಟಿ ಹೊಡ್ಕೊಂಡಿದ್ದ. ಅವನು ಒಂದಷ್ಟು ದಿನ ಹಂಗೆ ಮಾತಾಡ್ತಿದ್ದ, ಒಮ್ಮೆ ಅಂತ ಒಂದ್ ತಿಂಗಳ ತನಕ ಹಂಗೆ ಮಾತಾಡ್ತಿದ್ದ. ಆಮೇಲೆ ಸರಿ ಆಯ್ತು. ನಾನು ಲೇ ಇದು ಯಾವ ಡ್ಯಾನ್ಸ್ ಯಾವ ಭಾಷೆ ಅಂದೆ. ಯಾವ ನನ್ ಮಂಗನ್ ಗೊತ್ತು ಸರ್, ಜನ ಎಂಜಾಯ್ ಮಾಡ್ಲಿಲ್ವಾ ನೋಡಿ, ಈಗಲೂ ಮಕ್ಳು ಹೇಳ್ತಾ ಇದ್ರು ಅಂದ. ನಾವು ಸುಮ್ಮನೆ ಇರ್ಬೇಕಲ್ಲ ಹಾಸ್ಯ ಕಲಾವಿದ್ರು, ಅದ್ರ ಅರ್ಥ ನನಗ್ ಗೊತ್ತು, ಹೇಳ ಅಂದೆ. ಏನ್ ಸಾರ್ ಅಂದ್ರು. ಆ ಪಾಪಿಯ ಈ ಪಾಪಿ ಬೊಯ್ದು ಬೊಯ್ದ, ಈ ಪಾಪಿಯ ಆ ಪಾಪಿ ಒಡ್ದ್ ಬಡ್ದ್ನ, ಅಯ್ಯೋ ಪಾಪಿಯೇ, ಅಯ್ಯೋ ಪಾಪಿ ಮುಂಡೆ ಮಗನೇ. ಇದ್ರ ಅರ್ಥ ಗೊತ್ತಿತ್ತ ನಿಮ್ಗೆ? ಸುಮ್ಮನೆ ನಗಬಿಡ್ಬೇಕು. ಇನ್ನೊಂದ್ ಕಡೆ ಪಾಪ ಚೆನ್ನಾಗಿ ಹಾಡ್ತಾವ್ರೆ ಹಾಡು, ಮಕ್ಕಳೆಲ್ಲ ಬಂದ್ಬಿಟ್ರು ಹೊಡೆಯಕ್ಕೆ. ಏನ್ ಹಿಂಗ್ ಹಾಡ್ತಾ ಇದ್ದೀರಾ, ಈ ತರ ಹಾಡ್ತಾ ಇದ್ರಲ್ಲ ಹಾಡು, ಕರೆಕ್ಟಾಗಿ ಹಾಡಿ ಅಂತ. ಯಾವ ಹಾಡು? ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ, ಶೀತಲವಾದಂತೆ ಬಂದೆ ನೀನು, ನೀ ಬಂದ ಮೇಲೆ ಬಾಕಿ. ಹಾ ಹಾ ಹಾ. ಪಾಪ ಅವ್ರು ಹೆಂಗ್ ಆಡ್ತಿದ್ರು ಗೊತ್ತಾ ಸಿಂಗರು? ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಅಂತವ್ರೆ. ಸ್ಟಾಪ್, ನಿಮ್ಗೆ ಆಡಕ್ಕೆ ಬರಲ್ವಲ್ರಿ ಅಂತವ್ರು ಅವ್ರನ್ನ. ಆ ಪಾಪ ಸಿಂಗರು ಇನ್ನಂಗ್ ಹಾಡೋದಂದ್ರೆ ಹೂವಿನ ಬಾಣ. ಆ ಒರಿಜಿನಲ್ ತೆರಪಟ್ಟು ಡೂಪ್ಲಿಕೇಟ್ ಮೇಳೈಸ್ತು. ಪಾಪ ಹೆಣ್ಮಗು ಹೇಳೈತೆ, ನಾನು ಕಾಮಿಡಿಗೆ ಮಾಡಿದ್ದು ಸರ್ ಅಂತ. ಕೇವಲ ತಮಾಷೆಗೆ ನಿಮ್ಗೆಲ್ಲ ಮಾಡಿರ್ತಾರೆ, ಹಂಗೆ ಏನು ಮಾಡಕ್ಕಾಗಲ್ಲ. ಈಗ ಒಂದೊಂದ್ ಕಡೆ ಒಂದೊಂದ್ ಒಂದೊಂದ್ ತರ ಆಗ್ತಾ ಇರುತ್ತೆ. ಮೊನ್ನೆ ಒಂದ್ ಕಡೆ ಹೋದೆ, ಸರ್ ಮಿಮಿಕ್ರಿ ಮಾಡ್ತೀರಾ, ಯಾರು ವಾಯ್ಸ್ಬೇಕು? ಕಿಪ್ಪಿ ಕೀರ್ತಿ ಮಾಡಿ ಅಂಕಲ್.
ಕಿಪಿ ಕೀರ್ತಿ ಹೆಂಗೆ ಅಂದ್ರೆ, ಆ ಬನ್ನಿ ಬನ್ನಿ ಜನರೇ ಬನ್ನಿ ಬನ್ನಿ, ಆ ಆ ಆ ಬನ್ನಿ ಬನ್ನಿ ಜನರೇ ಬನ್ನಿ, ಆ ಓ ಓ. ನಾನು ನಿಂತ್ಕೊಂಡು ಆ ಆ ಓ ಓ ಅಂದ್ರೆ ತಗೊಂಡೋಗಿ ನಿಲ್ಲಿಸ್ತಾರೆ ನನ್ನ ಅಂದೆ. ನೋಡಿ ಕತೆಗಳನ್ನ ಇನ್ನು ಯಾವ್ಯಾವ್ದು ಬರ್ತಾವೋ ಗೊತ್ತಿಲ್ಲಪ್ಪ. ಹಾ, ಒಂದ್ ಕಡೆ ಬೇರೆ ಟಿವಿನಲ್ಲಿ ನೋಡ್ತಾ ಇದ್ರೆ ಇನ್ನೊಂದ್ ಕಡೆ ನ್ಯೂಸ್, ಅಲ್ಲಿ ಪಕ್ಕದ ಮನೆ ತುಂಟ ಆಂಟಿ ಕರ್ಕೊಂಡು ಒಂಟ, ಅಂಕಲ್ ಗತಿ ಏನಾಗಿದೆ ನೀವೇ ನೋಡಿ ಅಂತ. ಅಯ್ಯೋ ಬರ್ಬಿಡ ಚಿನ್ನ ಬಂಗಾರಿ ಕರೀರೋ ಕರೀರೋ ಅಮ್ಮ ಬಾರಮ್ಮ. ಆ. ಏನ್ ನೋಡ್ಬೇಕು ನಾವು? ಹಾ ನೋಡ್ರಿ ಕಥೆನ ನೋಡಿ, ಎಲ್ಲ ಬಂದ್ಬಿಡಿ ಅಂತವ್ರೆ. ಏನಾದ್ರಾಗ್ಲಿ ಪಾಪ ಜೋಡಿಗಳು ಒಂದಾಗಿ ಇವತ್ತು ಅವ್ರ ಸೆಲೆಬ್ರಿಟಿಗಳಾಗಿ ಎಲ್ಲಾ ಕಡೆ ಪ್ರಮೋಷನ್ ಹೋಯ್ತವ್ರೆ. ಇಪ್ಪತ್ ಇಪ್ಪತ್ತೈದು ಸಾವಿರ ಸಂಬಳವಂತೆ. ಹೊಡೀರಿ ಅವ್ರಿಗೊಂದ್ ಚಪ್ಪಾಳೆ. ಏನ್ ಮಾಡಕ್ಕಾಗಲ್ಲ ನೋಡ್ರಿ ಅವ್ರ ಸಂಸಾರದ ವಿಷಯ. ಸಂಸಾರ ಗುಟ್ಟು ವ್ಯಾಧಿ ರೊಟ್ಟು ಅಂತಿದ್ರು, ಈಗ ರೊಟ್ಟಾಗಿರೋದೇ ಬಿಸ್ನೆಸ್ ಆಗಿ ಇಷ್ಟ. ಯಾರು ಏನಾಗ್ತಾರೆ ಅಂತ ಹೇಳಕ್ಕಾಗಲ್ಲ, ಹೌದಲ್ಲ? ಅದಕ್ಕೆ ಇರ್ಲಿ, ಈ ತರದವೆಲ್ಲ ಬರ್ತಾ ಇರ್ತವೆ. ಆದ್ರೆ ಅದನ್ನೆಲ್ಲ ಸಮನ್ವಯತೆ ಕಾಪಾಡ್ಕೊಂಡು ಹೋಗ್ಬೇಕು ನಾವು, ಇನ್ನೇನು ಮಾಡಕ್ಕಾಗಲ್ಲ. ಹಂಗೆ ಒಂದು ಹಾಡಿತ್ತು, ನಾನು ಹೋದಾಗ ಹೇಳ್ತಾ ಇದ್ದೆ, ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ, ಮತ್ಯಾರು? ಅಯ್ಯೋ ಎಲ್ಲ ಹೇಳ್ತಾರಪ್ಪ ನೀವು, ಕರಿಮಣಿ ಮಾಲೀಕ ಗೊತ್ತಿಲ್ಲ ಯಾರು? ಈಗ ಸುಮ್ಮನೆ ಒಂದು, ಈಗ ನಿಮ್ಗೆಲ್ಲ ನೋಡಿ ಗೊತ್ತೈತೆ, ಸುಮ್ನಿರು, ನೀವ್ ಹೇಳೋಕ್ ಮುಂಚೆ ಕೇಳ್ತೀನಿ. ಎಚ್ ಡಿ ಕುಮಾರಸ್ವಾಮಿ ಅವ್ರು ಕೇಳಿದ್ರು, ಸರ್ ಕರಿಮಣಿ ಮಾಲೀಕ ಯಾರು? ತಕ್ಷಣ ಅಲ್ಲಿ ಶುರು ಆಯ್ತು. ಎಚ್ ಡಿ ಕುಮಾರಸ್ವಾಮಿ ಅವರು ಮಾಜಿ ಮುಖ್ಯಮಂತ್ರಿ, ಹಾಲಿ ಕೇಂದ್ರ ಸಚಿವರು ಹೆಂಗ್ ಮಾತನಾಡಿದ್ರು ನೋಡಿ. ನೋಡಿ ಬ್ರದರ್, ಇತ್ತೀಚಿನ ದಿನಗಳಲ್ಲಿ ಈ ಗಂಡಸರು ಅಕ್ರಮ ಸಕ್ರಮವಾಗಿ ಕರಿಮಣಿಗಳ ಸಹವಾಸ ಮಾಡಬಾರದು. ಈ ಕರಿಮಣಿಗಳ ಸಹವಾಸದಿಂದ ಏನಾಗಿದೆ ಅಂತ ಗೊತ್ತು. ಇವತ್ತು ನಮ್ಮ ಸರ್ಕಾರ ರಾಜ್ಯದಲ್ಲಿಲ್ಲ. ಸಿದ್ದರಾಮಯ್ಯನವ್ರು ಕೇಳಿ ಈ ಕರಿಮಣಿ ಮಾಲೀಕ ಯಾರು ಅಂತ, ನನಗೂ ಗೊತ್ತಿಲ್ಲ, ಕೇಳಿ ಬ್ರದರ್, ನಮಸ್ಕಾರ, ಒಳ್ಳೇದಾಗ್ಲಿ ಅಂದ್ರು. ತಕ್ಷಣ ಮೈಕ್ ತಗೊಂಡೋಗಿ ಹಿಡಿದ್ರು ಸಿದ್ದರಾಮಯ್ಯನವ್ರು, ಸರ್ ಕರಿಮಣಿ ಮಾಲೀಕ ಯಾರು? ಸಿದ್ದರಾಮಯ್ಯನವ್ರು ಏನಂದ್ರು, ಏಯ್ ಹೊಡಿರಿ ಕಪಾಲ್ಕ ಅವ್ರಿಗೆ, ಎಳ್ಸಾಚಗ ಅವನ್ನ, ರಾಜ್ಯದಲ್ಲಿ ಬೇಕಾದಷ್ಟು ಸಮಸ್ಯೆ ಇದೆ, ಏಯ್ ಯಾರೇ ನೀನು, ಕರಿಮಣಿ ಮಾಲೀಕ ಯಾರು, ಮಾಂಸ ತಿಂತೀರಾ, ಪೇಟ ಹಾಕ್ತೀರಾ, ಇವೆಲ್ಲ ಒಂದು ಪ್ರಶ್ನೆ ಏನ್ರಿ? ಆ ಏಯ್ ನಿನಗೆ ಮದುವೆ ಆಗಿಲ್ವೇನಯ್ಯ? ಹಾಗಾದ್ರೆ ನೀನೇ ಕರಿಮಣಿ ಮಾಲೀಕ. ಏಯ್ ನಿಂದೇನಪ್ಪ ಸಮಸ್ಯೆ?
ಧರ್ಮಸ್ಥಳಕ್ಕೆ ಹೋದ ನನ್ನ ಹೆಂಡತಿ ಬಂದೇ ಇಲ್ಲ ಸರ್. ನೀವು ಫ್ರೀ ಬಸ್ ಬಿಟ್ಬಿಟ್ಟು ಹೆಂಗಸರು ಬಟ್ಟೆ ಹಾಕ ಮನೆ ಬಿಟ್ಟು ಬಸ್ ಹತ್ಕ ಬಸ್ ಹತ್ಕ ಹೋಯ್ತಾವ್ರೆ. ದಿನ ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ, ಗೌಡಗೆರೆ, ಚಾಮುಂಡೇಶ್ವರಿ, ಮಾದೇಶ್ವರನ ಬೆಟ್ಟ ಅಂತ ಹೋಯ್ತಾವ್ರೆ. ಮೊನ್ನೆ ಖಾಲಿ ಬಸ್ ಹೋಯ್ತಾ ಅಂತ ಹತ್ಬಿಟ್ಟು, ಏ ಇಳಿಯಮ್ಮ ಡಿಪೋಗೆ ಹೋಯ್ತಂದ್ರೆ ಫ್ರೀ ಬಸ್ ಅಲ್ಲಿ ತನಕ ನಡ್ರಿ ಸರ್, ಇನ್ನೊಂದು ಬಸ್ ಹತ್ಕ ಬರ್ತೀನಿ ಅಂತ ನನ್ನ ಹೆಂಡ್ತಿ ಹೋಯ್ತು. ಏನ್ ಮಾಡೋದೀಗ? ನಮ್ಮ ಮನೇಲಿ ಅಡ್ಗೆ ಮಾಡೋರಿಲ್ಲ ಸರ್, ನಮ್ಗೆ ಊಟ ಸಿಗ್ತಾ ಇಲ್ಲ. ಸಿದ್ದರಾಮಯ್ಯನವರೇ ಹೇಳಿ, ಏನ್ ಮಾಡೋದು ಊಟಕ್ಕೆ ಗಂಡಸರು?
ಏಯ್ ಇಂದಿರಾ ಕ್ಯಾಂಟೀನ್ ಮಾಡಿಲ್ವೇನಯ್ಯ?
ಹೋಗಿ ಐದು ರೂಪಾಯಿ ಕೊಟ್ಬಿಟ್ಟು ಊಟ ಮಾಡು. ಪಾಪ ಹೆಂಗಸರು ಫ್ರೀ ಬಸ್ ಕೊಟ್ಟಿದ್ರೆ ಎಲ್ಲಿಗ್ರಿ ಹೋಗ್ತಾರೆ? ದೇವಸ್ಥಾನಕ್ಕೆ ಹೋಗ್ತಾರೆ, ವಾಪಸ್ ಬರ್ತಾರೆ. ಈ ಗಂಡಸರಿಗೆ ಫ್ರೀ ಬಸ್ ಕೊಟ್ಟಿದ್ರೆ ಎಲ್ಲ ಗೋವಾಕ್ಕೆ ಹೋಗ್ಬಿಡೋರು. ಹೌದಲ್ಲ? ತಿಂಗಳಾನ್ಗಟ್ಟೆ ಬರ್ತಿರ್ಲಿಲ್ಲ ಇವರು. ಅದಕ್ಕೆ ಓನ್ಲಿ ಫಾರ್ ಲೇಡೀಸ್. ಏ ಯಡಿಯೂರಪ್ಪ ಕೂತ್ರ ಅವ್ರು ಕೇಳುವಾಗಪ್ಪ ಕರಿಮಣಿ ಮಾಲೀಕ ಯಾರು ಅಂತ. ಯಡಿಯೂರಪ್ಪನ ಹತ್ರ ಹೋದ್ರು, ಸರ್ ಕರಿಮಣಿ ಮಾಲೀಕ ಯಾರು? ಯಡಿಯೂರಪ್ಪನವ್ರು ಹೇಳಿದ್ರು, ಬಂಧುಗಳೇ ನಮ್ಮ ಅಪ್ಪನಾಣೆ ಗೊತ್ತಿಲ್ಲ ಸ್ವಾಮಿ, ಯಾರೇ ಕರಿಮಣಿ ಮಾಲೀಕ? ನನಗೆ ವಯಸ್ಸಾಗಿದೆ, ರಿಟೈರ್ಡ್ ಲೈಫ್ ನಲ್ಲಿ ಇದ್ದೇನೆ, ನನ್ನ ಮುಂದೆ ಬಂದು ಕರಿಮಣಿ ಬೆಳಿಮಣಿ ಅಂತ ನಾಚಿಕೆ ಆಗೋದಿಲ್ವೇನೋ? ಯಾರು ನಿಮ್ಮನ್ನು ಕಳಿಸೋದು? ಸರ್ ಹೌದಾ ಹುಲಿ ಯಾವ? ಯಾರು ಯಾವ್ದಾ ಹುಲಿ? ಬಾಯಿ ಮುಚ್ಕೊಂಡು ಕೂತ್ಕೊಂಡು. ನಾನು ಹೌದಾ ಹುಲಿ ಅಲ್ಲ ಸ್ವಾಮಿ, ರಾಜಕೀಯದಲ್ಲಿ ರಾಜಾಹುಲಿ, ರಾಜಾಹುಲಿ. ಎಲ್ಲ ನಮಸ್ಕಾರ, ತಾಯಿ ನಮಸ್ಕಾರ, ಮಕ್ಕಳು ನಮಸ್ಕಾರ. ಅಂತೂ ಇಂತೂ ಕರಿಮಣಿ ಮಾಲೀಕ ಸಿಕ್ಬಿಟ್ಟ. ಯಾರು? ರಾಹುಲ್ ಹೇಳ್ಬಿಟ್ರು ಅಲ್ಲಿ ಅಡಿಗೆ ಮಾಡ್ತಾ ಬೆಳ್ಳುಳ್ಳಿ ಕಬಾಬ್ ಚಂದ್ರ. ಆಹಾ, ಒನ್ ಮಾರ್ ಒನ್ ಮಾರ್ ಅನ್ಬೇಕು ನೀವು, ಚಟಾಪಟ ಚಟಾಪಟ. ಕರಿಮಣಿ ಮಾಲೀಕ ಯಾರು ಹೇಳಮ್ಮ?
ಕರಿಮಣಿ ಮಾಲೀಕ ರಾವಲ್ಲ ರಾವಲ್ಲ
ಅಂತ ಡಾನ್ಸ್ ಸಿಕ್ಬಿಟ್ಟವನು. ಈಗ ಇದೇ ಖುಷಿ, ಕರಿಮಣಿ ಮಾಲೀಕ ರಾಹುಲ ಸಿಕ್ಕಿದ್ದಾನೆ. ಚಾಮರಾಜಪೇಟೆ ಜಮೀರ್ ಅಹಮದ್ ಖಾನ್ ಬರ್ತಾ ಇದ್ದಾರೆ, ನಮ್ಮ ಚಾಮರಾಜಪೇಟೆ ಶಾಸಕರು, ವಸತಿ ಮಂತ್ರಿಗಳು. ಈಗ ಅವ್ರೇನ್ ಹೇಳ್ತಾರೆ? ಸರ್ ಕರಿಮಣಿ ಮಾಲೀಕ ಸಿಕ್ಕಿದ, ಏನ್ ಹೇಳ್ತೀರಾ?
ಕಂಜಾಜೇಶ್ವರ ಕಂಜಾಜೇಶ ಹಬ್ಬ ಲಾಟ್ರಿ ಏನ್ ಸರ್ ಇದು? ಇವತ್ತು ಕೆಂಗೇರಿ ಹಬ್ಬ ರೀ. ಸೋಮಣ್ಣ ಬರ್ತಾ ಇದ್ದಾರೆ. ಇನ್ನೇನು ನಾನು ಹೇಳ್ತಾ ಇದ್ದೇನೆ ಕೇಳಿಸ್ಕೊಳ್ಳಿ. ಕರಿಮಣಿ ಮಾಲೀಕ ಅಂದರಾಗಿದ್ದಾನೆ ಟ್ವೆಂಟಿ ಫೋರ್ ಅವರ್ಸ್ ನಮ್ದೇ ಸರ್ಕಾರ. ಚಪ್ಪಾಳೆ ತಟ್ಟಬೇಕು ನೀವು, ಚಟ್ಪಟ ಚಟ್ಪಟ ಚಟ್ಪಟ. ನೋಡಿ ಇದು ರೀ ನಮ್ಮ ದೇಶ, ನಮ್ಮ ಕೆಂಗೇರಿ ಹಬ್ಬ. ಏಷ್ಯಾನೆಟ್ ಸುವರ್ಣ ಚಾನಲ್, ಕನ್ನಡ ಪ್ರಭ ಎಲ್ಲ ಸೇರಿದ್ದಾರೆ ಇಲ್ಲಿ. ನೀವು ಚಪ್ಪಾಳೆ ತಟ್ಟಬೇಕು. ದೇಶ ಕಟ್ಟಿರೋದು ನಾವು, ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಎಲ್ಲ ಸೇರಿ ದೇಶ ಕಟ್ಟಿರೋದು. ಸಾರೆ ಜಹಾನ್ ಸೆ ಅಚ್ಚಾ ಹಿಂದೂ ಸಿತಾ ಹಮಾರ. ಚಪ್ಪಾಳೆ ತಟ್ಟಿ. ಕ್ಯಾಮ್ರಾಮನ್ ತೆಗಿತಿದ್ದಾರೆ ಫೋಟೋ ಸರಿಯಾಗಿ. ಇಷ್ಟು ಹೇಳ್ತಾ ಇದ್ರು ಮೊಬೈಲ್ನಲ್ಲಿ ಏನೇನೋ ನೋಡ್ತಾ ಇದೆಯಲ್ಲ, ಥೂ ನಿನ್ ಜನ್ಮಕ್ಕೆ ಹೋಗು.
ಯಾವ್ದೋ ಟಾಕ್ಸಿಕ್ ಸಿನಿಮಾದ ನೋಡು ನೋಡು, ಎರಡ್ ಸರಿ ನೋಡು.
ಕಂಜಾಜೇಶ ಬ್ರದರ್ ಹಬ್ಬ ಲಾಟ್ರಿ.
ನೋಡಿ, ಇದಾಯ್ತು ಕತೆ. ಇನ್ನು ನಮ್ಮ ಮಂಡ್ಯದ ಗಂಡು ರೆಬಲ್ ಸ್ಟಾರ್ ಅಂಬರೀಶ್ ಅವರ ಒಂದು ಧ್ವನಿ. ಮಂಡ್ಯದ ಗಂಡು ರೆಬಲ್ ಸ್ಟಾರ್ ಅಂಬರೀಶ್. ಆ ಹೇಳ್ರಪ್ಪ, ಇಲ್ಲ ಚಾನ್ಸೇ ಇಲ್ಲ, ನಾವೇ ಕುತ್ತೆ ಕನ್ವರ್ ನಹಿ ಕನ್ವರ್ ಲಾಲ್ ಬಲ. ಏ ಬಲ್ಬಲ್ ಮಾತಾಡಕ್ಕಿಲ್ವಾ? ಹೋಗೋ ಹೋಗೋ, ನಾಳೆ ಸಿಗ್ತೀಯ. <laughs> ಮೇಲಿರೋನು ಆಡಿಸ್ತಾನೆ, ಆಡ್ಬೇಕು, ಕುಣಿಸ್ತಾನೆ, ಕುಣಿಬೇಕು, ಹೊಗೆ ಹಾಕಿಸ್ತಾನೆ, ಹಾಕಿಸ್ಕೊಬೇಕು. ಅಂಬಿ ನಿನಗೆ ವಯಸ್ಸಾಯ್ತು ಅಂತ ನಮಗ್ ವಯಸ್ಸಾಯ್ತು. ನಮ್ಮ ಅಪ್ಪನಾಣೆ ಚಳಿ ಚಳಿ ಅಡಗ್ ನಾನು ಡ್ಯಾನ್ಸ್ ಮಾಡಲ್ಲ, ನೋ ವೇ, ಚಾನ್ಸೇ ಇಲ್ಲ. ನನ್ನ ಮಗ ಬೇಕಾದ್ರೆ ಮಾಡಿದ್ರೆ ಮಾಡಿಸ್ಕೊಳ್ಳಿ. ಅದಕ್ಕೆ ಹೇಳೋದು, ಇಂಥ ಕಾರ್ಯಕ್ರಮ ಮಾಡೋರೆ ಕೆಂಗೇರಿ ಹಬ್ಬವ ಚಪ್ಪಾಳೆ ತಟ್ರಪ್ಪ ಅಂದ್ರೆ ಚಳಿ ಕೈ ಮುದ್ರ ಕಾಣ್ಕೋತಿದ್ದೀರಾ. ಅದೇನು ಕೈ ತಕೊಂಡ್ ಚಪ್ಪಾಳೆ ತಟ್ಟಿಬಿಟ್ರೆ ಏನಾಯ್ತದೆ? ಹೋಗಿ ಬಿಸಿ ಬಜ್ಜಿ ತಿನ್ನಿ, ಬಿಸಿ ಆಯ್ತದೆ. ಏ ಯಾವಲ್ಲ ಅವನು ಪಾರ್ಟಿ ಅವನು ಬಾಯಿ ಮುಚ್ಕೊಂಡಿರಲ್ಲ. ಅವನು ಹೇಳ್ತಾನೆ ಕುಡ್ದು ಕುಡ್ದು ಲಿವರ್ ಔಟು, ಆಮೇಲೆ ಹೆಂಡ್ತಿ ಮನೇಲಿರೋದೇ ಡೌಟು. ಹುಷಾರ್, ಏನೋ ಬೇಡ. ನಮ್ಮ ಮುತ್ತ ನನ್ನ ಕುಚುಕು ವಿಷ್ಣುವರ್ಧನ್ ಬರ್ಬೇಕೋ ಬೇಡವೋ? ಬರ್ಬೇಕೋ ಬೇಡವೋ? ಲೇ ಮುತ್ತ, ಕುಚುಕು ಬಾರ್ಲಾ. ಅಭಿನಯ ಭಾರ್ಗವ ಸಾಹಸ ಸಿಂಹ ನಮ್ಮ ವಿಷ್ಣು ದಾದಾ ವಿಷ್ಣುವರ್ಧನ್ ಅವರು ಕರ್ನಾಟಕ ರತ್ನ ಬರ್ತಾ ಇದ್ದಾರೆ. ಅವರ ಸಿನಿಮಾ ಡೈಲಾಗ್. ಏಯ್, ಈ ಕೈ ಕನ್ನಡಿಗರ ಆಸ್ತಿ, ಐದು ಬೆರಳಲ್ಲಿರೋದು ಐದು ಕೋಟಿ ಕನ್ನಡಿಗರ ಶಕ್ತಿ. ಮುಷ್ಟಿ ಮಾಡಿ ಹೊಡೆದ್ರೆ ಎದುರಾಳಿ ಎದ್ದು ಬಂದದ್ದು ಚರಿತ್ರೆಯಲ್ಲ. ಹೇ ಹೇ ಹೇ, ಈ ಕದಂಬ ಕರೆಂಟ್ ಇದ್ದಾಗೆ ಪ್ರೀತಿಯಿಂದ ಸ್ವಿಚ್ ಹಾಕಿದ್ರೆ ಬೆಳಕು, ಕೋಪದಿಂದ ಕೈ ಹಾಕಿದ್ರೆ ಶಾಕ್. That is Kadamba. ತುತ್ತು ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ನಮ್ಮ ಮಾನ ಮುಚ್ಚೋಕೆ, ಅಂಗಯಗಲ ಜಾಗ ಸಾಕು ಹಾಯಾಗಿರೋಕೆ. ಅಂಗಯಗಲ ಜಾಗ. ಇದೇ ರೋಡಲ್ಲಿ ಹೋದ್ರೆ ನಿಮ್ಮ ವಿಷ್ಣುದಾದ ಸ್ಮಾರಕ ಮಾಡೋದಕ್ಕೆ ಅಂಗಯಗಲ ಜಾಗ ಯಾರಾದ್ರೂ ಕೊಟ್ರಾ? ಕೊಟ್ರಾ? ಅವನ್ ತಪ್ಪು ಮಾಡ್ದ, ಇವನ್ ತಪ್ಪು ಮಾಡ್ದ, ನಾನೇನಯ್ಯ ತಪ್ಪು ಮಾಡ್ದೆ, ನಾನೇನ್ ತಪ್ಪು ಮಾಡ್ದೆ? ಒಂದಂತೂ ನಿಜ, ಯಾವಾಗ್ಲೂ ಅಷ್ಟೇ ಕೆಟ್ಟವ್ರಿಗೆ ಭಗವಂತ ಚೆನ್ನಾಗಿ ನೋಡ್ಕೋತಾನೆ, ಕೊಡ್ತಾನೆ ಇರ್ತಾನೆ. ಆದ್ರೆ ಕೊನೆ ಟೈಮ್ ಬಂದಾಗ ಕೈ ಬಿಡ್ತಾನೆ. ಒಳ್ಳೆಯವ್ರಿಗೆ ಕಷ್ಟಗಳು ಕೊಡ್ತಾನೆ, ಕೊನೆ ಟೈಮಲ್ಲಿ ಕೈ ಹಿಡಿತಾನೆ. ನನ್ನ ಪ್ರಕಾರ ನಿಮ್ಮ ವಿಷ್ಣುದಾದಾಗೆ ಸ್ಮಾರಕಕ್ಕೆ ಜಾಗ ಕೊಟ್ಟಿಲ್ಲ ಅಂದ್ರೆ ಅದರ ಅರ್ಥ ಏನ್ ಗೊತ್ತಾ ನಿಮ್ಗೆ? ನಿಮ್ಮ ವಿಷ್ಣುದಾದ ಇನ್ನೂ ಬದುಕಿದ್ದಾರೆ ಅಂತ ಅರ್ಥ. ಹ, ಹ, ಅದಕ್ಕೆ ಸ್ಮಾರಕ ಮಾಡೋದಕ್ಕೆ ಜಾಗ ಕೊಟ್ಟಿಲ್ಲ. ಸತ್ತಂತವ್ರಿಗೆ ಮಾತ್ರ ಸ್ಮಾರಕ ಮಾಡೋದಕ್ಕೆ ಜಾಗ ಕೊಟ್ಟಿದ್ದಾರೆ. ಹೌದಾ ಹೌದಾ? ಹಾಗೇನೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಕರಾಟೆ ಕಿಂಗ್ ಶಂಕರ್ ನಾಗ್. ಗೀತಾಂಜಲಿ ಕಾಂಚನ ಕೋಪವೇ ಸಂತೋಷಕ್ಕೆ ಹಾಡು ಸಂತೋಷಕ್ಕೆ. ಎಲ್ಲ ನನ್ನ ಕರ್ನಾಟಕ ಜನತೆಗೆ ಈ ನಿಮ್ಮ ಶಂಕರ್ನಾಗ್ ಮಾಡುವಂತ ನಮಸ್ಕಾರಗಳು. ಎಲ್ಲ ನಮಸ್ಕಾರ. ಯಾಕಂದ್ರೆ ನಾನು ಹೇಳ್ತಾ ಇದ್ದೆ, ಗೋದಾವರಿಯಿಂದ ಹಿಡಿದು ಯಾವುದಾದ್ರೂ ಸರಿ, ಕನ್ಯಾಕುಮಾರಿಯಿಂದ ಹಿಡಿದು ಮೇಘಾಲಯದವರೆಗೂ ನಾನಾ ತರದ ಜನಗಳಿಗೆ ನಾನಾ ತರ ನೀರು ಕುಡಿಸಿರೋ ಸರಿಗಂಡು ಈ ಸಾಂಗ್ಲಿಯಾನ. ಯಾವತ್ತು ತಿಳ್ಕೊಳ್ಳಿ, ಯಾವುದೇ ಕೆಲಸ ಕೀಳಲ್ಲ, ಕೆಲಸ ಮಾಡೋರಿಗೆ ಗೌರವ ಕೊಡಿ. ಹಾಗೇನೆ ಶಂಕರಣ್ಣ ನಿಮ್ಮ ಸ್ಮಾರಕ ಎಲ್ಲಿ ಅಂತ ಕೇಳಿದ್ರೆ ನಾನು ಹೇಳೋದಿಷ್ಟೇ, ನನ್ನ ಸ್ಮಾರಕ ಬೆಂಗಳೂರಿನಲ್ಲಿ ಹುಡುಕ್ಬೇಡಿ. ನೀವು ಆಟೋ ಹತ್ತಬೇಕಾದ್ರೆ ನನ್ನ ಪ್ರೀತಿ ಆಟೋ ಚಾಲಕರು ಈ ಶಂಕರ್ನಾಗ್ ಫೋಟೋನ ಆಟೋ ಹಿಂದೆನೋ ಮುಂದೆನೋ ಅಂಟಿಸ್ಕೊಂಡಿರ್ತಾರಲ್ಲ, ಅದಕ್ಕಿಂತ ದೊಡ್ಡ ಸ್ಮಾರಕ ಈ ಶಂಕರ್ನಾಗ್ಗೆ ಬೇಡ ಅಂತ ಹೇಳ್ತಾ ಮಾತನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ಲ ಕರ್ನಾಟಕ ಜನತೆಗೆ ಈ ನಿಮ್ಮ ಶಂಕರ್ನಾಗ್ ಮಾಡುವಂತ ನಮಸ್ಕಾರಗಳು. ಎಲ್ಲ ನಮಸ್ಕಾರ, thank you. ಬರಲ್ಲ, ಧನ್ಯವಾದಗಳು. ಹಾಗೆ ನಮ್ಮ.